ಗೊತ್ತು ಜಿಗಾರಿ ಅಂದ ಅಂದ ಮೇರಿ ಮೇರಿ ಅಂದು ಅಪ್ಪಗ ಪೋತುಂಡು ಐರ್ದೊಕ್ಕಿತ್ತೆ ಇಲೆಕ್ಷನ್ ದಪ್ಪ ಮೂತಿಂಗೋಲು ಕಡಪು MPW workers ಹೋಗ್ಲಿಲ್ವಾ? ಹೋಗ್ಬೇಕಲ್ವಾ?
ಸರ್, ರಾಜೇಂದ್ರ ಬಾರೆಬೈಲು ಅಂತ.
ಹಾಂ, ರಾಜೇಂದ್ರಣ್ಣ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ರಾಜೇಂದ್ರಣ್ಣ.
ಹಲೋ.
ಹಲೋ ಹಲೋ, ಹೇಳಿ ಹೇಳಿ.
ಸರ್, ನಮ್ಮದು ಬಾರೆಬೈಲು.
ಹಲೋ, ಹಾಂ, ಬಾರೆ ಬಾಲೆ, ಹೇಳಿ ಹೇಳಿ ರಾಜೇಂದ್ರಣ್ಣ, ಗೊತ್ತಾಯ್ತು, ಹೇಳಿ.
ಅದು ಹೇಳ್ಬೇಕು ಸರ್, ನಮಗೆ ಒಂದು ರೋಡ್ ಆಗಿಲ್ಲ ಸರ್.
ಎಲ್ಲಿ, ಬಾರೆಬೈಲಾ?
ಹೌದು.
ಬಾರೆಬೈಲು ಎಲ್ಲಿ ಇದು?
ಕಂಬದ ಗೋಡಿ.
ಕಂಬದ ಗೋಡಿಯಾ?
ಹೌದು. ಅಂದ್ರೆ ಸರ್, ನಮಗೆ ಒಂದು ಲೋನ್, ಮನೆ ಕಟ್ಟಲಿಕ್ಕೆ ಒಂದು ಲೋನ್ ಮಾಡಕ್ಕೆ ಎಲ್ಲಿ ಹೋದ್ರು ಬ್ಯಾಂಕ್ನವರು ಲೋನ್ ಕೊಡ್ತಾ ಇಲ್ಲ, ರೋಡ್ ಇಲ್ಲ ಅಂತ.
ಹಾಂ. ಹಾಂ ಹಾಂ ಹಾಂ, ಸರಿ ಆಯಿತು. ನಾನು ನೀವೊಂದು 4:30 ಗಂಟೆಗೆ ಬರ್ತೀರಾ ಕಾರ್ಪೊರೇಷನ್ಗೆ?
4:30 ಗಂಟೆಗೆ?
ಹೌದೌದೌದು, ನನ್ನ ಚೇಂಬರಿಗೆ ಬನ್ನಿ. ನಾನು ಇಂಜಿನಿಯರನ್ನು ಕರೆದು
ಓಕೆ.
ನಿಮಗೆ ಕಾರ್ಪೊರೇಟ್ರು ರಂಜನಿ ಕೋಟ್ಯಾನ್ ಅಲ್ವಾ?
ಹೌದು, ರಂಜನ್ ಕೋಟೆ, ಹೌದು.
Ranjani Kotian, okay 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 okay, ಆಯ್ತು ಆಯಿತು.
ಅಂದ್ರೆ ಅವ್ರಿಗೆ ಗೊತ್ತುಂಟು ಸರ್.
ಹಾಂ.
ರೋಡ್ ಇಲ್ಲ ಅವ್ರಿಗೆ ಗೊತ್ತುಂಟು, ಇದುವರೆಗೆ ಏನು ಮಾಡಲಿಲ್ಲ.
ಹೌದಾ, ತೊಂದರೆ ಇಲ್ಲ.
ಅವರು ನಮಗೆ ಒಂದು ಲೋನ್ ಮಾಡಕ್ಕೆ ಹೇಳಿದ್ರೆ ಅವರು ರೋಡ್ ಇಲ್ಲ, ಬ್ಯಾಂಕ್ನವರು ರೋಡ್ ಇಲ್ಲ, ಅದಕ್ಕೆ ಲೋನ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಪೇಪರ್ ಎಲ್ಲ ಕರೆಕ್ಟ್ ಇದೆ.
ಹೌದಾ, ತೊಂದರೆ ಇಲ್ಲ. ನಾಳೆ ನಿಮಗೆ ಲತಾ ಅಂತ JE ನಿಮಗೆ ಫೋನ್ ಮಾಡ್ತಾರೆ. ನೀವು ಬರಬೇಡಿ, ನಾಳೆ ಬೆಳಿಗ್ಗೆ ಕಳಿಸ್ತೇನೆ ಅಲ್ಲಿಗೆ.
ಓಕೆ ಓಕೆ.
ಲತಾ ಅಂತ JE phone ಮಾಡ್ತಾರೆ, ಆಯಿತಾ?
ಹಾಂ, okay okay.
Okay okay okay.
Okay.
ಹಾಂ.
ಹಲೋ.
ರಮೇಶಣ್ಣ ಹೇಳಿ.
ಪ್ರಪ್ರಥಮವಾಗಿ ಫೋನ್ ಇನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ಹಾಂ, ಹೇಳಿ ರಮೇಶಣ್ಣ, ಧನ್ಯವಾದ.
ಹೊನ್ನಗಟ್ಟೆ ಜಂಕ್ಷನ್ ಅಲ್ಲಿ ಸರ್, ಅಲ್ಲಿ ಇವತ್ತು ಟ್ರಾಫಿಕ್ ಇದ್ದು ಎರಡು ಪೋಲ್ ಉಂಟು, ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್.
ಹಾಂ. ಹಾಂ.
ಅದು ಪೋಲ್ ತೆಗೆಯೋದಲ್ಲಿ ಕೆಲಸ ಆಗ್ತಾ ಇಲ್ಲ, ಫ್ರೀ ಲೆಫ್ಟ್ ಕೆಲಸ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಒಂಚೂರು ಏನಾದ್ರು ಆಕ್ಷನ್ ತೆಗೆದ್ರೆ ಒಳ್ಳೆಯದು ಸರ್.
ಹೌದಾ? ಎಲೆಕ್ಟ್ರಿಕ್ ಪೋಲಾ?
ಅದು ಎಲೆಕ್ಟ್ರಿಕ್ ಎಲ್ಲ, ಇದು ಎಲೆಕ್ಟ್ರಿಕ್ ಅಲ್ಲ, ಇದು ಸಿಗ್ನಲ್ ಲೈಟ್ ಇದೆ ಪೋಲು.
ಹಾಂ, ಸಿಗ್ನಲ್ ಲೈಟ್ ಇದು ಪೋಲಾ?
ಹೌದು, ಎರಡು ಕಡೆ ಉಂಟು, ಲೆಫ್ಟ್ ಸೈಡ್ ಮತ್ತೆ ರೈಟ್ ಸೈಡ್ ಕಡೆ. ಅದರಲ್ಲಿ ಕೆಲಸ ಆಗ್ತಾ ಇಲ್ಲ, ಅದರಿಂದ ಸರ್ ಉಳಿದಿದೆ ಈಗ ಅದು. ಅದು ಫ್ರೀ ಲೆಫ್ಟ್ ಆಗ್ಲಿಕ್ಕೆ ಉಂಟು.
ಹಾಂ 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 ಹಾಂ.
ಅದರ ಬಗ್ಗೆ ಒಂದಿತ್ತು. ಮತ್ತೆ ಸರ್, ಹೊನ್ನಕಟ್ಟೆಯಲ್ಲಿ ಪಶ್ಚಿಮ ಸೈಡ್ ಅಲ್ಲಿ ನಮಗೆ ಬಸ್ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ನಾವು ಮರದ ಅಡಿಯಲ್ಲಿ ಬಿಸಿಲಿಗೆ ಮಳೆಗೆಲ್ಲ ಅಲ್ಲಿ ನಿಲ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಹಾಂ.
ತುಂಬಾ ವರ್ಷದಿಂದ ನಮ್ದು ಬೇಡಿಕೆ ಇತ್ತು. ಒಂದ್ಸಲ ನೀವು ಅಲ್ಲಿ ಹೊನ್ನಕಟ್ಟೆಗೆ ಬರುವಾಗ ನಾನು ಮುಖಾಂತರ ನಿಮ್ಮಲ್ಲಿ ಹೇಳಿದ್ದೆ, ಅವರು ಅಂತ ಹೇಳಿದ್ದೀರಿ.
ಸರಿ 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 ಸರಿ. ಹೊನ್ನಗಟ್ಟೆ ಪಶ್ಚಿಮ ಬಸ್ ಸ್ಟ್ಯಾಂಡ್ ಅಲ್ವಾ?
ಮತ್ತೆ ನೀರಿದ್ದ ಟ್ಯಾಂಕ್ ಇದು ವಾಟರ್ ಟ್ಯಾಂಕ್ ಇದು ಕೆಲಸ ಆಗ್ತಾ ಇಲ್ಲ ಅಲ್ಲಿ. ಈಗಲೂ ನಮಗೆ 2 ದಿವಸಕ್ಕೊಂದ್ಸಲ ದಿನಕ್ಕೆ ಒಂದು 3-4 ಗಂಟೆ ನೀರು ಸಿಗ್ತದೆ 9ನೇ ವಾರ್ಡಲ್ಲಿ.
ಹ್ಞೂ ಹ್ಞೂ.
ಕೆಲಸ ನಿಂತಿದೆ ಈಗ, ವಾಟರ್ ಟ್ಯಾಂಕ್ ಇದ್ದು ಕೆಲಸ ಆಗ್ತಾ ಇಲ್ಲ.
ಹೌದಾ?
ಹಲೋ.
ಸರಿ ಸರಿ ಸರಿ, ಆಯ್ತು ಆಯ್ತು, ಅದನ್ನು ಫಾಲೋ ಅಪ್ ಮಾಡ್ತೇನೆ.
ಮತ್ತೆ ಇನ್ನೊಂದು ಸರ್, ಇನ್ನೊಂದು ಮೇನ್ ವಿಷಯ ಸರ್, ಮಿಕ್ಕಂಪಾಡಿಯಲ್ಲಿ ರೈಲ್ವೆ ಟ್ರ್ಯಾಕ್ ಉಂಟಲ್ಲ, ದಿನಕ್ಕೆ ಸಾವಿರಾರು ಜನ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಅವರು ರೈಲ್ವೆ ಟ್ರ್ಯಾಕ್, ರೈಲ್ವೆ ಅವರಲ್ಲಿ ಒಂದು ಗೇಟ್ ಬಂದ್ ಮಾಡಿದ್ದಾರೆ ಸರ್, ಜನಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಅದನ್ನೊಂದು ತೆರವು ಮಾಡಿದ್ರೆ ಒಂದು ತುಂಬಾ ಒಳ್ಳೇದಿತ್ತು ಸರ್, ಪಬ್ಲಿಕ್ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಸರಿ ಸರಿ, ಆಯ್ತು ಆಯ್ತು. ನಾನು MP ಅವರು ಬಂದಾಗ ರೈಲ್ವೆ ಅಧಿಕಾರಿಯನ್ನು ಕರೆದು ಆ ಒಂದು ಮೀಟಿಂಗ್ ಒಂದು ಮಾಡ್ತೇವೆ.
ಹಾ, ಆಯ್ತು ಸರ್, ಆಯ್ತು, thank you.
ಮಾಡುವಾಗ ಆ ಏರಿಯಾದ Corporator ಕೂಡ ಕರೆದು ಈ ಸಮಸ್ಯೆಯನ್ನು ಅವರ ಮುಖಾಂತರ ಪರಿಹಾರ ಮಾಡಿಸ್ತೇವೆ.
ಹಾ, ಇನ್ನೊಂದು ಲಾಸ್ಟ್ ಸರ್, ಮೆಕ್ಕಂಪಾಡಿ ನಾವು ಎಂಟರ್ ಆಗ್ತಿಲ್ಲ, ಜೋಕಟ್ಟೆ ಕ್ರಾಸ್ ಅಲ್ಲಿ ಎಂಟರ್ ಆಗುವಾಗ ಸಾಧಾರಣ ಒಂದು 400 ಮೀಟರ್ ಡಾಮರ್ ಆಗ್ಲಿಲ್ಲ, ಕಾಂಕ್ರೀಟ್ ಆಗ್ಲಿಲ್ಲ.
ಹಾಂ ಹಾಂ.
ಅಲ್ಲಿ ಆ ರೋಡಲ್ಲಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಎಂಟರ್ ಆಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಉಂಟು ಸರ್.
ಹ್ಞೂ
400 ಮೀಟರ್ ಎಂತದ್ದು ಮಾಡಲಿಲ್ಲ, ಡಾಮರ್ ಕೂಡ ಆಗ್ಲಿಲ್ಲ, ಕಾಂಕ್ರೀಟ್ ಆಗ್ಲಿಲ್ಲ, I and D and concrete ಆಗಿದೆ.
ಹ್ಞೂ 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 ಹ್ಞೂ.
ಅದು KDBಗೆ ಮಾತಾಡುವಾಗ ಕಾರ್ಪೊರೇಷನ್ ಹೇಳ್ತಾರೆ, ಕಾರ್ಪೊರೇಷನ್ ಮಾತಾಡುವಾಗ NMPT ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದಾ?
ಅದರ ಬಗ್ಗೆ ಒಂದು ಗಮನ ಹರಿಸಿದ್ರೆ ಒಳ್ಳೆಯದು ಸರ್, ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಉಂಟು ಟೂ ವೀಲರ್ ಅವ್ರು ಹೋಗ್ಲಿಕ್ಕೆಲ್ಲ.
ಆಯ್ತು ಆಯ್ತು, ಚೆಕ್ ಮಾಡ್ತೇನೆ ನಾನು.
ಸರಿ ಸರ್, ಸರಿ ಸರ್, thank you.
ಆಯ್ತು ಆಯ್ತು, okay Okay okay.
Signal cable cut ಆತುಂಡು.
ಅಂದ
ಟ್ರಾಫಿಕ್ ದಕುಲು 4 ಲಕ್ಷ ಕೊರೊಡು.
ಶಿಫ್ಟ್ ಮಾಡ್ತಾರಣ್ಣ.
ಹ್ಞೂ, ಕೇಬಲ್ ಕಟ್ಟ ನಂಗೆ ಆ್ಯಕ್ಚುಲಿ ಫ್ರೀ ಲೆಫ್ಟ್ ಅಂಡ ಸಿಗ್ನಲ್ ತಿಕ್ಕಡಿಜ್ಜವು.
ಹಾಂ, ಒಂದು ಬರ್ಚ ಮಾತ್ರ ಏನು ಪಾತಿರ್ನಿ ಜಾಸ್ತಿ 14 ಕಾಲ.
ಫ್ರೀ ಲೆಫ್ಟ್ ಅಂಡ ಸಿಗ್ನಲ್.
ಎರ್ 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 M D'Souza. Hello hello.
ಇದು ಬಜಾಲಿಂದ ನೋಡಿ, ಬಜಾಲ್ ಬೊಳ್ಳ ಸ್ಟಾಪ್ ಅಂತ ಅಲ್ಲಿ ಅಲ್ಲಿ ಸ್ವಲ್ಪ ಡೌನ್ ಏರಿಯಾ, ಅದು ಎರಡು ಕಡೆಯಿಂದ ರೋಡ್ ಎತ್ತರ ಇದೆ.
ಹಾಂ, ಹೇಳಿ ಹೇಳಿ. ಹಾಂ ಹಾಂ
ಆ ಮಳೆಗೆ ನೀರು ಎಲ್ಲ ಕಡೆ ಎರಡು ಕಡೆಯಿಂದ ಬಂದು ಆ ಬೊಳ್ಳ ಸ್ಟಾಪ್ ಅಲ್ಲಿ ಹೋಗ್ತದೆ.
ಹಾಂ
ಯಾವುದಲ್ಲಿ ರೋಡ್ ಮೇಲೆ ಹೋಗ್ತದೆ. ಆಕ್ಚುಲಿ ರೋಡ್ ನ ಅಂಡರ್ ಅಲ್ಲಿ ಇದೆ, ಯಾವುದು ಕಾಲುವೆ ಇದೆ, ಅದರ ಮೇಲೆ ಕಲ್ಲು ಕಟ್ಟಿ ರೋಡ್ ಮಾಡಿದ್ದು. ಏನು ಮಾಡಿದ್ರೆ ಲಾಸ್ಟ್ ಟೈಮ್ ಕಾಂಕ್ರೀಟ್ ಹಾಕುವಾಗ ಟೋಟಲ್ ಕಾಂಕ್ರೀಟ್ ಹಾಕೊಂಡು ನೀರು ಹೋಗ್ಲಿಕ್ಕೆ ಸ್ಥಳ ಇಲ್ಲ.
ಹಾಂ. ಹ್ಞೂ
ಅದರಿಂದ ಏನಾಗ್ತದೆ ಅಂದ್ರೆ ನೀರು ರೋಡ್ನ ಮೇಲೆ ಹೋಗ್ತದೆ, ಅಡಿಯಲ್ಲಿ ತೋಡಿದೆ.
ಹ್ಞೂ ಹ್ಞೂ ಹ್ಞೂ. ಮಳೆ ನೀರು ರಸ್ತೆಯಲ್ಲಿ ಹೋಗ್ತಾ ಇದೆ ಈಗ ಅಲ್ವಾ?
ಹೌದೌದು, ತುಂಬಾ ಹೋಗ್ತದೆ ಅದು. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ಬಿಡ್ತದೆ ಅದು ಬಜಾಲ್ ಬೊಳ್ಳ ಸ್ಟಾಪ್ ಅಲ್ಲೇ.
ಬೊಳ್ಳ ಸ್ಟಾಪಲ್ಲಿ ಅಲ್ವಾ?
ಹೌದೌದೌದು.
ಸರಿ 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 ಸರಿ, ಆಯಿತು ಆಯಿತು. ನಾನು ನಮ್ಮ ಇವರಿದ್ದಾರೆ, SC ಅವರಿದ್ದಾರೆ, ಕಳಿಸ್ತೇನೆ ಅವರನ್ನು, ಆಯಿತಾ?
ಹಾ, ಸರಿ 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 ಸರಿ, Okay.
Okay okay okay.
Hello sir, Kiran Akash Bhavan night.
Hello ಹಾಂ,
Hello sir, Kiran Akash Bhavan.
hello, ಹಾಂ, Okay okay. Kiran ಹೇಳಿ, Kiran ಹೇಳಿ.
Hello sir, ನಮಸ್ಕಾರ. ನನ್ನ ಹೆಸರು ಕಿರಣ್ ಅಂತ, ಆಕಾಶ್ ಭವನದಿಂದ.
ಹಾಂ, ಹೇಳಿ ಹೇಳಿ.
ನಮ್ದೀಗ ಸ್ಮಾರ್ಟ್ ಸಿಟಿಯಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಪಾರ್ಕಿಂಗ್ ಮತ್ತೆ ಪೆಡೆಸ್ಟ್ರಿಯನ್ಸ್. ಸೊ ಪಾರ್ಕಿಂಗಿಗೆ ಪ್ರಯತ್ನ ಮಾಡುವವರು ಮಾಡ್ತಾ ಇದ್ದಾರೆ ಅವರ ಕೆಲಸ.
ಹಾಂ,
ಆದ್ರೆ ನಮ್ದು ಒಂದು ಚಿಕ್ಕ ಸಲಹೆ ಸರ್ ಹೇಳಿದ್ರೆ, ಈಗ even day odd day parking ಉಂಟಲ್ಲ, ಅದು ಕೆಲವೊಂದು ಬೀದಿಯಲ್ಲಿ ಮಾತ್ರ ಇದು ನಾವು ಇಂಪ್ಲೈ ಮಾಡಿದ್ದೇವೆ.
ಹೇಳಿ ಹೇಳಿ.
ಅದನ್ನು ಎಲ್ಲ ಬೀದಿಯಲ್ಲಿ ಇಂಪ್ಲೈ ಮಾಡಿದ್ರೆ ಇನ್ ಅಡಿಷನ್ ಟು that ಅದರ ಜೊತೆಗೆ ಪೇಯ್ಡ್ ಪಾರ್ಕಿಂಗ್ ಮಾಡ್ಬೇಕು.
ಹ್ಞೂ
ಯಾಕಂದ್ರೆ ಕೆಲವೊಮ್ಮೆ ಎಂತಾಗಿದೆ ಅಂದ್ರೆ ಅಂಗಡಿ ಮುಂದೆ ಅಂಗಡಿ ಮಾಲಕರದು ಅಂಗಡಿಯಲ್ಲಿ ಕೆಲಸ ಮಾಡುವವರದೇ ಗಾಡಿ ಆಗಿದೆ, ಮತ್ತೆ ಬರುವ ಜನರು ಎಲ್ಲೆಲ್ಲಿ ಪಾರ್ಕ್ ಮಾಡಿ ಬರ್ಬೇಕು.
ಹ್ಞೂ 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 ಹ್ಞೂ
ಇದರಿಂದ ಜನರು ವೆಹಿಕಲ್ ಯೂಸೇಜ್ ಕೂಡ ಕಮ್ಮಿ ಮಾಡ್ಬೋದು ಅಂತ ಕಾಣಿಸ್ತದೆ. It's just an advice sir.
ಹಾಂ, ಆಯ್ತು ಆಯ್ತು.
ಮತ್ತೊಂದು ಪೆಡೆಸ್ಟ್ರಿಯನ್ಸ್ ಇಲ್ಲವೇ ಇಲ್ಲ. ಈಗ ಪೆಡೆಸ್ಟ್ರಿಯನ್ಸ್ ನೀವು ಎಲ್ಲಿ ನೋಡಿದ್ರೆ ಕೂಡ ಅಂಗಡಿಯವ್ರದ್ದು ಬೋರ್ಡು ಮತ್ತೆ ಇದು ಅಡ್ವರ್ಟೈಸ್ಮೆಂಟ್ ಇದು ಬೋರ್ಡು ಇದೇ ಆಗಿದೆ.
ಹಾಂ, ಹೌದೌದು. ಆಯ್ತು ಆಯಿತು ಕಿರಣ್ ರೇ, ನಾವು ಕಳಿಸ್ತೇವೆ. ನಾವು ಅಧಿಕಾರಿಗಳನ್ನೆಲ್ಲ ಕರೆಸಿ ಆ ಅಂಗಡಿಯ ಎಲ್ಲಿ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ, ಎಲ್ಲಿ ಎಲ್ಲ ಮುಂದಕ್ಕೆ ಬಂದಿದೆ ಅದನ್ನು ಕೂಡ ತೆಗಿಲಿಕ್ಕೆ ಆದೇಶವನ್ನು ಕೊಡ್ತೇವೆ. ಅಂಗಡಿ ಎದುರೆಲ್ಲ.
ಹೌದು, ಅಂದ್ರೆ ಏನಾಗಿದೆ ಅಂದ್ರೆ ಈಗ ಅಷ್ಟು ಅಧಿಕಾರಿಗಳು ಕೂಡ ಕೆಲಸ ಮಾಡುದಿಲ್ಲ ಅಂತಲ್ಲ, ಅವರು ಎಲ್ಲಿ ಅಂತ ಹೋಗುದು.
ಹೌದು ಹೌದು ಹೌದು.
ಹೇಳಿ ಮುಂದೆ ಹೋಗುವಾಗ ಅವನು ಹೇಳ್ತಾನೆ ಅವರು ಪೋಯರತ್ತ ನನ್ನ ನಮ್ಮ ದೀಕ ತೊಂದರೆ ಇಜ್ಜಿ ಅಂತ, ಅಕುಲು ನನ್ನ ಬರ್ಪುಜಿ, ನನ್ನ ತಪ್ಪಿನ ಫೋನಿನ ಕಾರ್ಯಕ್ರಮ ಆಯಿ ಬೊಕ್ಕತ್ತ ಬರ್ತೀನಿ ಅಂತ ಹಾಗೆ ಆಗಿದೆ. ಸೊ ಇಂಪ್ಲಿಮೆಂಟೇಷನ್ ಪ್ರಾಬ್ಲಮ್ ಅಲ್ಲ ಆಕ್ಚುಲಿ. ನಾವು ಸ್ಟ್ರಿಕ್ಟ್ ಆಗಿ ನೋಡುದು. ಈಗ ಜನರಿಗೆ ಒಂದು ಇನಿಷಿಯೇಟಿವ್ ನೀವು ಕೊಟ್ರೆ, ಒಂದು ವಾಟ್ಸ್ಆಪ್ ನಂಬರ್ ಕೊಟ್ಟರು, ಎಲ್ಲಿಯಾದ್ರೂ ಒಂದು ಏನಾದ್ರೂ ಒಂದು ಆಗಿದ್ರೆ ನಮ್ಗೆ ವಾಟ್ಸ್ಆಪ್ ಅಲ್ಲಿ ತಿಳಿಸಿ, ನಾವು ಅವರ ಮೇಲೆ ಕ್ರಮ ತಗೊಳ್ತೇವೆ ಅಂತ.
ಹ್ಞೂ
ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯಲ್ಲ, ನೀವು ಜನರಲ್ ರೋಡ್ ಅಲ್ಲಿ ನಿಮ್ಮ ಅಂಗಡಿಗೆ ಅಂತ ನೀವು ರಿಸರ್ವ್ ಮಾಡ್ಲಿಕ್ಕೆ ಇಡ್ಲಿಕ್ಕಿಲ್ಲ ಪಾರ್ಕಿಂಗ್. ಈಗ ಮಾರ್ಕೆಟ್ ರೋಡ್ಗೆ ನೀವು ಹೋದ್ರೆ ಉಂಟಲ್ಲ, ಸಾಧಾರಣ ಒಂದು 100ರಿಂದ 200 ಜನ ವಯೋಲೇಟರ್ ಸಿಗ್ತಾರೆ.
ಹೌದು ಹೌದು
ಹಾಗೆ ಮಹಾನಗರ ಪಾಲಿಕೆ 60 ವಾರ್ಡಲ್ಲಿ ಎಷ್ಟು ಜನ ಇರ್ಬೋದು?
ಹೌದು
ನನ್ನ ಅಂಗಡಿ ಮುಂದೆ ನನ್ನ ಕಸ್ಟಮರ್ಸ್ಗೆ ಮಾತ್ರ ಪಾರ್ಕಿಂಗ್ ಅಂತ ಹೇಳಿದ್ರೆ ಅದು ಸರಿ ಇಲ್ಲಲ್ಲ.
ಹೌದು ಹೌದು. ಅದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ.
ಅದು ಅಂದ್ರೆ ಈಗ ನಾನು ನೋಡಿರೋ ಪ್ರಕಾರ ಇವನ್ ಸಿಟಿ ಕಾರ್ಪೊರೇಷನ್ ಒಳಗಡೆ ಪೊಲೀಸ್ ಕಮಿಷನರ್ ಗಾಡಿ ಹೋಗುವಾಗ ಎಲ್ಲ ಪೊಲೀಸ್ನವರು ಟ್ರೈ ಮಾಡಿ ಅವರ ಗಾಡಿ ಕ್ಲೀನ್ ಆಗಿ ಹೋಗ್ತದೆ.
ಹಾಂ,
ಸೊ ಅವರಿಗೆ ಗೊತ್ತಿರೋದಿಲ್ಲ ಟೆಕ್ನಿಕಲಿ ಟ್ರಾಫಿಕ್ ಬ್ಲಾಕ್ ಉಂಟು ಅಂತ. ಈ ಪೆರೇರಾ ಹೋಟೆಲ್ ಹತ್ರ ಅದು ಬಸ್ ಸ್ಟ್ಯಾಂಡ್ ಆಕ್ಚುಲಿ ಅದು ರಾಂಗ್ ಬಸ್ ಸ್ಟ್ಯಾಂಡ್.
ಹೌದು
ಅಲ್ಲಿ ಲೆಫ್ಟ್ ತೆಗ್ಲಿಕ್ಕೂ ಅಲ್ಲ, ಅಲ್ಲಿ ಯೂ ಟರ್ನ್ ಹೊಡಿಲಿಕ್ಕೂ ಅಲ್ಲ, ಸ್ಟ್ರೈಟ್ ಹೋಗ್ಲಿಕ್ಕೂ ಅಲ್ಲ, ಜನರಿಗೆ ಬಸ್ ಹತ್ತಬೇಕಲ್ಲ, ಬಸ್ ಇರುದು ಹತ್ಲಿಕ್ಕಲ್ಲ.
ಹೌದು ಹೌದು ಹೌದೌದೌದು
ಈಗ ಉದಯವಾಣಿ ಎಲ್ಲ ಬೇರೆ ಎಲ್ಲ ಪೇಪರಲ್ಲಿ ಬರ್ತದೆ, ಬಸ್ ಇಜ್ಜಿ ಬಸ್ ಇಜ್ಜಿ ಅಂತ. ಬಸ್ ನಿಲ್ಲಿಕ್ಕೆ ಜಾಗ ಇಲ್ಲ ಅಂತ ಯಾರಿಗೂ ಹಾಕುದಿಲ್ಲ.
ಹೌದೌದೌದು.
ಅದು ದೂರ ದೂರ ಹೋಗುವವರು ಪಾಪ. ಮತ್ತೆ ಲಾಸ್ಟ್ಗೆ ನಾವು ಬೈಯುವುದು ಯಾರಿಗೆ? ಟೂ ವೀಲರ್ಗೆ, ರಿಕ್ಷಾಕ್ಕೆ, ಎಲ್ಲರಿಗೆ ನಾವು ಬೈಯುವುದೇ.
ಹ್ಞೂ
ಇನ್ಸ್ಟೆಡ್ ಆಫ್ that ನಾವೇನಾದ್ರೂ ಪ್ರೋಗ್ರೆಸಿವ್ ಆಗಿ ಮಾಡ್ಬೋದಾ ಅಂತ. ನಾನು ಈಗ ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಅಭಿಪ್ರಾಯ ಉಂಟು, ಅದಕ್ಕೋಸ್ಕರ ನಾನು ಹೇಳುದು. ಇದು ಸಜೆಷನ್, ಯಾರ ಬಗ್ಗೆ ಕಂಪ್ಲೇಂಟ್ ಅಲ್ಲ. ಯಾಕಂದ್ರೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ನಾವು ಯಾರು 100% ಯಾರು ಸರಿ ಇಲ್ಲ ಅಲ್ಲ ಸರ್.
ಹೌದು, ಅಲ್ಲ, ಹೌದು ಹೌದು ಸರ್, ಎಲ್ಲರೂ ಕೂಡ ಅಲ್ಲ.
ಸ್ವಲ್ಪ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಜೊತೆಗೆ ಸ್ವಲ್ಪ ರೂಲ್ಸ್ ಫಾಲೋ ಮಾಡುವ ಅಂತ ಯಾರಿಗಾದ್ರೂ ಟ್ರೈ ಮಾಡಿದ್ರೆ, ಪ್ಲಸ್ ಇದು ಇನ್ಕಮ್ ಜನರೇಟ್ ಮಾಡ್ಬೋದು. ನಾವು ಪಾರ್ಕಿಂಗ್ ಫೀಸ್ ತಕೊಂಡ್ರೆ ಇನ್ಕಮ್ ಜನರೇಟ್ ಮಾಡ್ಬೋದು, ಪ್ಲಸ್ ಒಂದು ಇಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಅಂತ ಕೂಡ ಕೊಡ್ಬೋದು.
ಹೌದು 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 ಹೌದು.
ಅದು ಟೆಂಡರ್ ತೆಗೆಯುವಾಗ ಸ್ವಲ್ಪ ಟೆನ್ಷನ್ ಆಗ್ಬೋದು, ಯಾಕಂದ್ರೆ ಮುಂಚೆ ಮಹಾನಗರ ಇದು ಟೌನ್ ಹಾಲ್ ಪಕ್ಕದಲ್ಲಿ ಮತ್ತೆ ಸ್ಟೇಟ್ ಬ್ಯಾಂಕ್ ಹತ್ರ ಎಲ್ಲ ಇತ್ತು. ಬಟ್ ಅವರು ಎಂತ ಮತ್ತೆ ಅವರಿಗೆ ಬೇಕಾದ ಪಾರ್ಕ್ ಅನ್ನು ಇಲ್ಲಿ ಜನ ಬರ್ತಾರೆ, ಇಲ್ಲಿ ನೀವು ನಿಲ್ಲಿಸಬೇಡಿ, ಟೂ ವೀಲರ್ ಅಲ್ಲಿ ನಿಲ್ಲಿಸಿ, ಫೋರ್ ವೀಲರ್ ಇಲ್ಲಿ ನಿಲ್ಲಿಸಬೇಡಿ, ಅದೆಲ್ಲ ಕೆಲವು ಸಮಸ್ಯೆ ಉಂಟು.
ಹಾಂ, ಹೌದೌದು ಹೌದೌದು ಹೌದು ಹೌದು ಹೌದು
ಪ್ರಾಬ್ಲಮ್ is huge, ನಮ್ಗೆ ಗೊತ್ತು ನೀವು ಮಹಾನಗರ ಪಾಲಿಕೆ ಮೇಯರ್ ಆಗಿ ಎಷ್ಟೆಲ್ಲ ನೋಡುದು ಅಂತ.
ಹೌದು
ಆದ್ರೆ ಪೆಡೆಸ್ಟ್ರಿಯನ್ಸ್ ಮತ್ತೆ ಪಾರ್ಕಿಂಗ್ ಉಂಟಲ್ಲ ಸರ್, ಇದು ಒಂದು ಸಮಸ್ಯೆ ಪರಿಹಾರ ಆದ್ರೆ ನಿಮ್ಗೆ ಒಂದು ಎಂತ ಹೇಳ್ತಾರೆ, ಜನರು ನೆನಪಿಡ್ತಾರೆ ನಿಮ್ಮನ್ನು. ಈಗ as a police commissioner Bharat Lal Meenar ಅವರನ್ನು ಯಾರು ಮರೆಯುವುದಿಲ್ಲ ಆತರ ಅಲ್ವಾ?
ಹೌದು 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 ಹೌದೌದು. ಯಾವ ಜಿಲ್ಲಾಧಿಕಾರಿ ಆಗಿದ್ದರು ಅವರು. ಹೌದು
ಜಿಲ್ಲಾಧಿಕಾರಿ, ಕಮಿಷನರ್ ಆಫ್ ಇದು ಮಹಾನಗರ ಇದು ಮಂಗಳೂರು. ಯಾಕಂದ್ರೆ ಅವರು ತುಂಬಾ ಔಟ್ ಆಫ್ the box ಎಲ್ಲ ಥಿಂಕಿಂಗ್ ಮಾಡಿದ್ರು.
ಹೌದು ಹೌದು ಹೌದೌದು ಹೌದೌದು
ಮತ್ತೆ ಪೊಲಿಟಿಕಲ್ ಸೈಡ್ ಬಿಡಿ, ಬೆದರಿಕೆ ಬಂದಿದೆ ಅದೆಲ್ಲ ಬಿಡಿ, ಅದು ಒಳ್ಳೆ ಕೆಲಸ ಮಾಡುವಾಗ ಬೆದರಿಕೆ ಬರ್ತದೆ, ಕೆಟ್ಟ ಕೆಲಸ ಮಾಡುವಾಗ ಕೂಡ ಬೆದರಿಕೆ ಬರ್ತದೆ.
ಹೌದು.
But it is just an advice sir. ನೀವು ನೋಡಿ, ನನ್ಗೆ ಪರ್ಸನಲಿ ನಿಮ್ಮನ್ನು ಗುರ್ತ ಉಂಟು.
ಸರಿ ಸರಿ ಸರಿ. ಹೌದು,
ನಂದು ಕೆಲವೊಂದು ಸೈಡ್ ಈ ಕಣ್ಣೂರು ಸೈಡ್ ಎಲ್ಲ ಹೋಗುವಾಗ ಹೇಳ್ತಾರೆ, ಆರು ಮಾರೆ ಆರು ಮಲ್ತಿನ ಬೇಲೆ ಏರ್ಲ ಮಲ್ತಿದ್ದೀರ ಅಂತ. ಇದೊಂದು ನೋಡಿ ಸರ್, it is not ಅಧಿಕಾರಿಗಳು ಮಾತ್ರವಲ್ಲ, ಯಾಕಂದ್ರೆ ಅಧಿಕಾರಿಗಳಿಗೆ ಅವರದಾದನೇ ಸಮಸ್ಯೆ ಉಂಟು.
ಆಯ್ತು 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 ಕಿರಣ್ರೆ, ಸರಿ ಸರಿ, ಆಯ್ತು ಆಯ್ತು, ಓಕೆ ಓಕೆ, ಧನ್ಯವಾದ ಧನ್ಯವಾದ.
Thank you very much sir. ಭಾರಿ ಒಳ್ಳೆ ಕಾರ್ಯಕ್ರಮ ಸರ್. Thanks sir.
Hello,
Sir, Hemalatha Shaktinagar ಅಂತ.
ಹಾಂ, ಹೇಮಲತಕ್ಕ,
ಹಾ ನಮಸ್ತೆ.
ನಮಸ್ತೆ ನಮಸ್ತೆ.
ಹಾ ಸುಧೀರಣ್ಣ ಗೊತ್ತಂಡೆ ಹೇಮಲತಾ ಸಂಜೀವನಗರದ.
ಹಾಂ
ಹಾ ದಾದ ಗೊತ್ತುಂಡೆ ಎಂಕಲ್ನ ಒಂಜಿ ಬರೆ ಬೂರ್ದಿತ್ತಿನತೆ ಅವು ಎಮೌಂಟ್ ಪಾಸ್ ಆದಿತ್ತು 9 ಲಕ್ಷ.
ಹಾಂ,
ಅವು ಬರೆತ ಬೇಲಾತಿಚ್ಚತೆ
ಆತಜಾ?
ಆತಿಜ್ಜಿ. ಬೊಕ ದಾದ ಗೊತ್ತುಂಡೆ ಒಂಜಿ ವೇಳೆ ಅಮೌಂಟ್ ಯಾಯ್ತು ಎಂಕ್ಲೊಂಜಿ ಮಣ್ಣು ಜೊತೆ ದಂಡಲ ಕೊರುಲ್ಯತೆ ಸರ್.
ಹಾಂ,
ಪಿರವು ಮಣ್ಣು ಫುಲ್ಲು ಬೂರ್ದು ನಾವು ನನ್ನ ಬೂರ್ದ ಫುಲ್ಲು ಬೂರುಂಡು.
ಅಂದ.
ಆನಿ ಪಂಡೆರ್ ಅವು ಅಮೌಂಟ್ ಯಾವ್ದು ಕಟ್ಟೆರ ಬಂಡೇರು ಬತ್ತಿತ್ತೇರು ತಹಸೀಲ್ದಾರ್ ನಡೆ ಪೋದಿತ್ತೆ ಎಂಕುಲು ಅಪಗ ಬತ್ತಿತ್ತೇರು ತುಯ್ಯರ ಬತ್ತದ ಅವು ಅಮೌಂಟ್ ಯಾವ್ದು ಎಂಕ್ಲೆಗ್ ಕಟ್ಟೆರೆ ಅವು ಆತ ಮಸ್ತ್ ಬೋರ್ಡ್ ಹಾಕೊಂಡು ಬೊಕ ಮಣ್ಣು ದೆಪ್ಪೆರ ಜಾಗೆ ಇಂಚಿ ಸೈಡ್ ದೆಪ್ಪೆರ ಜಾಗೆ ಇಜ್ಜಿ ಪಂದಿತ್ತೇರು ಸುಧೀರಣ್ಣ.
ಹಾಂ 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 ಹಾಂ
ಐಕೆ ತೆಂಕೊಂಜಿ ದಾದ ಗೊತ್ತುನೆ ಮಣ್ಣಾಂಡಲ ಒಂಜಿ ದೆತ್ತ ವ್ಯವಸ್ಥೆ ಮನ್ಪುನ ಮಂತದ ಯಾವ ಉಂದು ಅಪ್ಪುನ ಎಂಕ್.
ಆವ್ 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 ತುಕ JCB ನೀರೇ ಗಡಬುರುವೆ ಅವೇ.
ಅವು ಪಂಡ ಇಂಚಿ ಸೈಡ್ ದಾದ ಗೊತ್ತ ಅತ್ತೆ JCB ಇಂಚಿ ಎಂಕ್ಲೆ ಪೋಪುಜ ಉಲಾಯ್ದ ಸೈಟ್.
ಪೋಯರಾಬ್ಜ ಬೊಕ್ಕ ಎಂಜ ಮ್ಯಾನುವಲ್ ದೆಪ್ಪೋಡ ಕೈಟ್ ದೆಪ್ಪೋಡ ಮಣ್ಣು?
ಹಾ, ಕೈಟ್ ದೆಪ್ಪೊಡು ಸರ್ ಅವು.
ವಾ ಹಾಂ ಹಾಂ ಹಾಂ.
ಅವು ಬರತೆ ಎಂಕ್ಲೆ ಪಾಸ್ ಆತುಂಡು ತೂಲೆಗೆ ಕಾಶಿನಾಥ್ ಪಂಡದು ಉಂಡು 5 ಲಕ್ಷ ಪಾಸ್ ಆತುಂಡು ಎಂಕ್ಲೆಡ್.
ಹಾಂ, ಕಾಂಟ್ರಾಕ್ಟರ್ ಕಾಶಿನಾಥ?
ಹಾ, ಕಾಶಿನಾಥ್ ಪಂಡದು ಪುದರ್ ಉಂಡು, ಕಾಶಿನಾಥ್ ಜೋಗಿ ಭೂಮಿ ಪೂಜೆ ಮಾತ ಮಂತುದೆರ್ ಸರ್ ಅವು.
ಅಂದ, ಹಾಂ ಹಾಂ ಹಾಂ.
ಹಾ, ಅವು ಒಂಜಿ ತೂಲೆ ಅವೆ ಸರ್.
ಆವ್ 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 okay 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 okay.
okay.
ಅದು ರಿಟೈನಿಂಗ್ ವಾಲ್ ಬಿದ್ದಿದೆ ಅಂತೆ, ಅದಕ್ಕೆ ಮಳೆ ಹಾನಿಯಲ್ಲಿ ಹಣ ಸ್ಯಾಂಕ್ಷನ್ ಆಗಿದೆ 5 ಲಕ್ಷ ರೂಪಾಯಿ. ಇದು ಶಕ್ತಿನಗರದ ಸಂಜಯ ನಗರದಲ್ಲಿ 5 ಲಕ್ಷ ಕಡಿಮೆ ಆಗ್ತದಂತೆ ರಿಟೈನಿಂಗ್ ವಾಲ್. ಹೌದು. Hello hello hello,
sir, ಇದು ಕೋಟೆಕಣಿಯಿಂದ ಮಾತಾಡುದು ಉರ್ವಸ್ಟೋರು.
ಯಾರು ಯಾರು ಸರ್?
ಅದು ವೆಂಕಟೇಶ್ ಅಂತ ಹೇಳಿ.
ಹಾಂ
ನಾನು ಲಾಸ್ಟ್ ಟೈಮ್ ಒಂದ್ಸಲ ನಿಮಗೆ ಫೋನ್ ಮಾಡಿದ್ದೆ, ನಿಮ್ಮ ಮಾರ್ಗ ಹಾಳಾಗಿದೆ, ಅದಕ್ಕೊಂದು ಟಾರ್ ಹಾಕ್ಬೇಕು ಅಂತ.
ಹಾಂ,
ಅದು ಕೆಲಸ ಆಗಿದೆ ಸರ್. ನಿಮ್ಗೆ ಒಂದು ಧನ್ಯವಾದ ತಿಳಿಸುವ ಅಂತ ಫೋನ್ ಮಾಡಿದ್ದು.
ಹೌದಾ?
ಹೌದು, ತುಂಬಾ thanks ನಿಮ್ಗೆ.
ಸರಿ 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 ಸರಿ, ಆಯ್ತು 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 sir.
Thank you sir. Okay, ಅಷ್ಟೇ ತಿಳಿಸಿ.
Okay okay okay. ಕೊಡ್ತೇನೆ ಕೊಡ್ತೇನೆ.